ಉಡುಪಿಯ ಕೃಷ್ಣಮಠದಲ್ಲಿ ಶತಮಾನಗಳಿಂದ ಸಂಪ್ರದಾಯಬದ್ಧವಾಗಿ ಆಚರಿಸಿಕೊಂಡು ಬರಲಾಗ್ತಾ ಇರುವ ಪರ್ಯಾಯ ಮಹೋತ್ಸವ ಇದೇ ತಿಂಗಳ ಹದಿನೇಳು ಹಾಗೂ ಹದಿನೆಂಟರಂದು ನಡೀತಾ ಇದ್ದು, ಕೃಷ್ಣನೂರು ಉಡುಪಿ ನವವಧುವಿನಂತೆ ಸಿಂಗಾರಗೊಂಡಿದೆ. ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೆಯುವ ಪರ್ಯಾಯದಲ್ಲಿ ಈ ಬಾರಿ ಪುತ್ತಿಗೆ ಮಠದ ಹಿರಿಯ ಯತಿಗಳಾದ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಸರ್ವಜ್ಞ ಪೀಠ ಅಲಂಕರಿಸುತ್ತಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪ್ರಥಮ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದ್ವಿತೀಯ, ಎರಡ್ ಸಾವಿರದ ಎಂಟರಲ್ಲಿ ತೃತೀಯ ಬಾರಿ ಪರ್ಯಾಯ ನಡೆಸಿದ್ದ ಸುಗುಣೇಂದ್ರ ತೀರ್ಥರು ಇದೀಗ ನಾಲ್ಕನೇ ಬಾರಿಗೆ ಪರ್ಯಾಯ ಪೀಠವೇರೋದಕ್ಕೆ ಸಜ್ಜಾಗಿದ್ದಾರೆ. ಈ ಬಾರಿ ಶಿಷ್ಯರಾದ ಸುಶೀಂದ್ರ ತೀರ್ಥರ ಜೊತೆಗೂಡಿ ಪರ್ಯಾಯ ನಡೆಸ್ತಾ ಇರೋದು ವಿಶೇಷ. ಪರ್ಯಾಯ ಅಂದ್ರೆ ಕೃಷ್ಣನ ಪೂಜಾ ಕೈಂಕರ್ಯ ನೆರವೇರಿಸುವ ಪ್ರಮುಖ ಧಾರ್ಮಿಕ ಪ್ರಕ್ರಿಯೆಯಾಗಿದ್ದು, ಪರ್ಯಾಯ ಪೀಠವೇರುವ ಮಠ ಎರಡು ವರ್ಷಗಳ ಅವಧಿಗೆ ಕೃಷ್ಣ ಮಠದ ಸಂಪೂರ್ಣ ಆಡಳಿತ ನೋಡಿಕೊಳ್ಳಲಿದೆ. ಶತಮಾನಗಳ ಹಿಂದೆ ಮಧ್ವಾಚಾರ್ಯರು ಈ ಪರ್ಯಾಯ ಪೂಜಾ ಪದ್ಧತಿಯನ್ನ ಹುಟ್ಟುಹಾಕಿದ್ದು, ಅಷ್ಟಮಠಗಳ ಯತಿಗಳು ಸರದಿಯಂತೆ ತಲಾ ಎರಡು ವರ್ಷ ಕೃಷ್ಣನ ಪೂಜೆ ಮಾಡಬೇಕು. ಒಂದು ಮಠ ಒಮ್ಮೆ ಪರ್ಯಾಯ ಬಂದ್ರೆ ಮತ್ತೊಮ್ಮೆ ಪರ್ಯಾಯಕ್ಕೆ ಬರೋದಕ್ಕೆ ಹದಿನಾರು ವರ್ಷಗಳು ಬೇಕಾಗತ್ತೆ. ಜನವರಿ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆರಂಭವಾಗುವ ಪುತ್ತಿಗೆ ಮಠದ ಪರ್ಯಾಯ ಎರಡ್ ಸಾವಿರದ ಇಪ್ಪತ್ತಾರು ಜನವರಿ ಹದಿನೇಳರವರೆಗೆ ನಡೆಯಲಿದೆ. ಬಳಿಕ ಪೂಜಾಧಿಕಾರವನ್ನ ಮತ್ತೊಂದು ಮಠಕ್ಕೆ ಬಿಟ್ಟುಕೊಡಬೇಕಾಗತ್ತೆ. ಪುತ್ತಿಗೆ ಮಠದ ಪರ್ಯಾಯ ಹಿನ್ನೆಲೆಯಲ್ಲಿ ಮಠಕ್ಕೆ ಸುಣ್ಣ ಬಣ್ಣ ಬಳಿದು ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ. ಮಠದ ಒಳಾಂಗಣ ಗೋಡೆಯ ಮೇಲೆ ಖಾವಿ ಕಲೆಯ ಚಿತ್ತಾರ ಮೂಡಿದೆ. ರಥಬೀದಿ ಸಿಂಗಾರಗೊಂಡಿದೆ. ಕೃಷ್ಣ ಮಠಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಗಳಿಗೆ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ. ಪರ್ಯಾಯ ಪೂರ್ವ ಸಂಚಾರದಲ್ಲಿದ್ದ ಉಭಯ ಯತಿಗಳು ಸೋಮವಾರ ಅದ್ಧೂರಿ ಪುರಪ್ರವೇಶ ಮಾಡಿದ್ದು, ಊರಿನ ಗಣ್ಯರು, ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಶಾಸಕ ಯಶ್ಪಾಲ್ ಸುವರ್ಣ ಸಹಿತ ಗಣ್ಯರು ಉಭಯ ಯತಿಗಳಿಗೆ ಹೂಮಾಲೆ ಹಾಕಿ ಸ್ವಾಗತ ಕೋರಿದರು.
ಬಿರುದಾವಳಿ, ನಾಸಿಕ್ ಬ್ಯಾಂಡ್, ಡೋಲು, ಚಂಡೆ, ತಟ್ಟಿರಾಯ, ಛತ್ರಿ ಚಾಮರಗಳು, ಕೀಲುಕುದುರೆ, ಮರಗೋಲು, ವೇಷಧಾರಿಗಳು, ಗೀಗೀ ಪದ ಹಾಡುಗಾರರು, ಮಹಿಳಾ ಹಾಗೂ ಪುರುಷರ ಭಜನಾ ತಂಡಗಳು ಸೇರಿದಂತೆ ನಲವತ್ತಕ್ಕೂ ಹೆಚ್ಚು ಕಲಾ ತಂಡಗಳು ಮೆರವಣಿಗೆಯ ಅಂದ ಹೆಚ್ಚಿಸಿದ್ವು. ಹಂಸರಥದಲ್ಲಿ ಕುಳಿತ ಯತಿಗಳನ್ನ ರಾಜಬೀದಿ ಮಾರ್ಗವಾಗಿ ಕೃಷ್ಣಮಠದ ರಥಬೀದಿವರೆಗೂ ಕರೆತರಲಾಯಿತು. ಸಂಪ್ರದಾಯದಂತೆ ಕನಕನ ಕಿಂಡಿಯಲ್ಲಿ ಕೃಷ್ಣನ ದರ್ಶನ ಮಾಡಿದ ಯತಿಗಳು ಚಂದ್ರಮೌಳೀಶ್ವರ, ಅನಂತೇಶ್ವರ ಹಾಗೂ ಕೃಷ್ಣ ಮುಖ್ಯಪ್ರಾಣನಿಗೆ ಪೂಜೆ ಸಲ್ಲಿಸಿದರು. ಬಳಿಕ ಕೃಷ್ಣಮಠ ಪ್ರವೇಶಿಸಿದ ಯತಿಗಳಿಗೆ ಶಿಷ್ಟಾಚಾರದಂತೆ ಕೃಷ್ಣಾಪುರ ಮಠದ ಯತಿಗಳು ಸ್ವಾಗತ ಕೋರಿದರು. ಬಳಿಕ ರಥಬೀದಿಯ ಆನಂದತೀರ್ಥ ಮಂಟಪದಲ್ಲಿ ಶ್ರೀಗಳಿಗೆ ಪೌರ ಸನ್ಮಾನ ಮಾಡಲಾಯಿತು. ಪುತ್ತಿಗೆ ಶ್ರೀಗಳು ಈ ಬಾರಿಯ ಪರ್ಯಾಯವನ್ನ ವಿಶ್ವಗೀತಾ ಪರ್ಯಾಯವಾಗಿ ಆಚರಿಸುವುದಕ್ಕೆ ನಿರ್ಧರಿಸಿದ್ದಾರೆ. ಕೃಷ್ಣನ ಪೂಜೆಯನ್ನ ಭಗವದ್ಗೀತೆಯ ಮೂಲಕ ನೆರವೇರಿಸುವ ಸಂಕಲ್ಪ ಮಾಡಿದ್ದಾರೆ.
ಎಲ್ಲ ದೇವರು ನೋಡಿಕೊಳ್ಳಿ, ಅವನಿಗೆ ಏನಾದರೂ ಅವನ ಇಚ್ಛೆ ಪ್ರಕಾರ ಆಗಲಿ ಅಂತ ಹೇಳಿ ಈ ಧೋರಣೆಯನ್ನು ನಾವೆಲ್ಲರೂ ಕೂಡ ಇಟ್ಟುಕೊಂಡರೆ ಪ್ರತಿಯೊಬ್ಬರೂ ಕೂಡ ಜೀವನದಲ್ಲಿ ಯಾವಾಗಲೂ ಸಂತೋಷದಲ್ಲಿ ಇರಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಭಗವದ್ಗೀತೆಯ ಇಂತಹ ಸಂದೇಶಗಳು ಏನಿದೆ ಇದು ಬಹಳ ಮ ಪ್ರತಿಯೊಬ್ಬರನ್ನು ಕೂಡ ಜೀವನದಲ್ಲಿ ಸಂತೋಷ, ಸುಖ, ನೆಮ್ಮದಿ ಇರಲಿಕ್ಕೆ ಅದು ಸಾಧ್ಯವಾದದ್ದು. ಇವತ್ತು ಇಂತಹ ನಂಬಿಕೆಯಿಂದ ಮಾತ್ರ ಜಗತ್ತನ್ನು ನಾವು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಹೊರತು ಈ ನಂಬಿಕೆಯನ್ನು ನಾವು ದುರ್ಬಲಗೊಳಿಸಿದರೆ ಈ ಜಗತ್ತನ್ನು ಆಳಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇವತ್ತು ಯಾರು ಆಡಳಿತಗಾರರು ಅಂತೇಳಿದ್ದಾರೆ, ಯಾರು ನಮ್ಮ ಮಂತ್ರಿಗಳು ಮಹಾಗದರು ಎಲ್ಲ ಇದ್ದಾರೆ, ಅವರೆಲ್ಲ ಈ ಜಗತ್ತನ್ನು ಆಳಲಿಕ್ಕೆ ಸಾಧ್ಯವಾಗ್ತಾ ಇರುವುದು ಮೂಲಭೂತವಾಗಿ ಈ ನಂಬಿಕೆಗಳು ಉಳಿದದ್ದರಿಂದ. ಈ ನಂಬಿಕೆಗಳನ್ನು ದುರ್ಬಲಗೊಳಿಸಿದರೆ ಅವರಿಗೂ ಕೂಡ ಈ ಜಗತ್ತನ್ನು ಆಳಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಪ್ರತಿಯೊಬ್ಬರಿಗೂ ಕೂಡ ದೇವರ ಮೇಲೆ ನಂಬಿಕೆಯನ್ನು ನಾವು ದೃಢಗೊಳಿಸಬೇಕು.
ಪರ್ಯಾಯದ ಅಂಗವಾಗಿ ನಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಭಕ್ತರ ಅನ್ನಪ್ರಸಾದಕ್ಕಾಗಿ ಹೊರೆಕಾಣಿಕೆ ಸಲ್ಲಿಕೆ ನಡೀತಾ ಇದೆ. ಜನವರಿ ಹದಿನೇಳರಂದು ರಾತ್ರಿ ವೈಭವದ ಪರ್ಯಾಯ ಉತ್ಸವದ ಮೆರವಣಿಗೆ ನಡೆಯಲಿದ್ದು, ಅಂದು ಸಾವಿರಾರು ಭಕ್ತರು ಸೇರಲಿದ್ದಾರೆ. ಹದಿನೆಂಟರಂದು ಸುಗುಣೇಂದ್ರ ತೀರ್ಥ ಶ್ರೀಗಳು ಸರ್ವಜ್ಞ ಪೀಠಾರೋಹಣ ಮಾಡಲಿದ್ದು, ಆ ಘಳಿಗೆಯಿಂದಲೇ ಪುತ್ತಿಗೆ ಮಠದ ಪರ್ಯಾಯ ಅಧಿಕೃತವಾಗಿ ಆರಂಭವಾಗಲಿದೆ.